ಇಲ್ಲಿ ನೋಡಿ, ಇವನು ನನ್ನ ಗೆಳೆಯ ನಾಗರಾಜ್ ಅಂತ ಹೇಳ್ಬಿಟ್ಟು ಉಪ್ಪುಂದದವನು. ಇವನು Ather Rizta ಅನ್ನ ತೆಗೆದುಕೊಂಡಿದ್ದಾನೆ. ಗಾಡಿ ಹೇಗಿದೆ?
ಗಾಡಿ ಸೂಪರ್.
ಹಾ, ಗಾಡಿ ಬಗ್ಗೆ ಯಾರು ಕೆಟ್ಟದಾಗಿ ಕಮೆಂಟ್ ಮಾಡಲ್ಲ.
ಸೂಪರ್.
ಯಾಕಂತ ಹೇಳಿದ್ರೆ ಗಾಡಿ ಒಳ್ಳೆ ಇದೆ. ಆದರೆ ಇದರ ಬಿಡಿ ಭಾಗಗಳು ಸಿಗದೆ ಇದ್ರೆ ನಮಗಾಗುವಂತಹ ತೊಂದರೆಗಳೇ ಕಷ್ಟಕರವಾಗಿರುವಂಥದ್ದು. ದಯವಿಟ್ಟು ಇದರ ಬಗ್ಗೆ ಕಂಪನಿ ಇದರ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು. ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಿಲ್ಲ, ನಾನು ಇವತ್ತು ಉಡುಪಿಯ ಏಥರ್ ಸರ್ವಿಸ್ ಸೆಂಟರ್ ಹತ್ರ ಇದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಗಾಡಿ ಒಂದು ತಿಂಗಳ ಹಿಂದೆ ಒಂದು ಇಲಿ ಹೊಕ್ಕಿ ನನ್ನ ಗಾಡಿಯ ವಯರನ್ನು ಕಟ್ ಮಾಡಿತ್ತು. ಅದನ್ನು ನಾನು ಇವ್ರ ಹತ್ರ ಕೇಳಿದಾಗ ಅವರು ಇನ್ಸೂರೆನ್ಸ್ ಕ್ಲೈಮ್ಗೆ ಹಾಕಿ ಅಂತ ಹೇಳಿದ್ರು. ಅಂದರೆ ಒಂಬತ್ತು ಸಾವಿರ ಆಗುತ್ತೆ, ಅದನ್ನು ಹೇಗೆ ಕಟ್ಟೋದು ಅಂತ ಹೇಳ್ಬಿಟ್ಟು ಇನ್ಸೂರೆನ್ಸ್ ಕ್ಲೈಮ್ಗೆ ಅಂತ ಹಾಕಿದ್ದೆ. ಆದರೆ ಒಂದು ತಿಂಗಳಾಯಿತು, ನನ್ನ ಗಾಡಿಯ ವೈರಿಂಗು ಅದು ಸಿಗದೇ ಇರುವ ಕಾರಣ ಒಂದು ತಿಂಗಳಾಯಿತು. ಯಾವ ರೀತಿ ಅಂತ ಹೇಳಿದ್ರೆ, ನಾವೆಲ್ಲ ಒಂದು ತಿಂಗಳಿಂದ ಗಾಡಿಯನ್ನು ಬಿಟ್ಟಿರಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. ಒಂದು ತಿಂಗಳಾಗಿ ಇವಾಗಂತೂ ನನ್ನ ಗಾಡಿ ರೆಡಿಯಾಗಿದೆ. ನಾನು ಇವಾಗ ಆ ಗಾಡಿಯನ್ನು ತೆಗೆದುಕೊಂಡು ಹೋಗಿ ಬಂದಿದ್ದೀನಿ. ಹಾಗೆ ಇಲ್ಲಿ ಸಾಕಷ್ಟು ಗಾಡಿಗಳು ಸ್ಪೇರ್ ಪಾರ್ಟ್ಸ್ ಅಲಭ್ಯದ ಕಾರಣದಿಂದ ಇಲ್ಲಿ ನಿಂತ್ಕೊಂಡಿದ್ದಾವೆ. ಯಾವುದೇ ಒಂದು ಗಾಡಿ ಆಗಿರಲಿ, ಅದರ ಸ್ಪೇರ್ ಪಾರ್ಟ್ಸ್ ಸಿಗಲಿಲ್ಲ ಅಂದರೆ ಯಾವುದೇ ಒಂದು ಗಾಡಿಗೂ ಇನ್ಸೂರೆನ್ಸ್ ಕ್ಲೈಮ್ ಆಗೋಕ್ಕೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಇನ್ಸೂರೆನ್ಸ್ನವ್ರು ಬಂದು ಹೋದ್ರೂ ಆ ಸ್ಪೇರ್ ಪಾರ್ಟ್ಸ್ ಸಿಗಲಿಲ್ಲ ಅಂದರೆ ಗಾಡಿ ರೆಡಿ ಆಗೋಕ್ಕೆ ತುಂಬ ಆಗುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ನಿಂತ್ಕೊಂಡಿದ್ದಾವೆ. ಅವುಗಳಲ್ಲಿ ಕೆಲವೊಂದು ಇನ್ಸೂರೆನ್ಸ್ ಕ್ಲೈಮ್ ಹಾಕಿರುವಂತಹ ವೆಹಿಕಲ್ಗಳಾಗಿವೆ. ಇಲ್ಲಿ ಮೇನ್ ವಿಷಯ ಅಂತ ಹೇಳಿದ್ರೆ ಗಾಡಿ ಬಗ್ಗೆ ಯಾವುದೇ ಮಾತಿಲ್ಲ. ಯಾಕಂತ ಹೇಳಿದ್ರೆ ಒಳ್ಳೆ ಗಾಡಿ, ಅದ್ರ ಬಗ್ಗೆ ಹೇಳುವಂಥದ್ದಿಲ್ಲ. ಸಿಕ್ಕಾಪಟ್ಟೆ ಒಳ್ಳೆ ಇದೆ ಗಾಡಿ ಮಾತ್ರ. ಆದರೆ ಅದ್ರ ಸ್ಪೇರ್ ಪಾರ್ಟ್ಸ್ ಸಿಗದೆ ಇರೋ ಕಾರಣ ಕೆಲವೊಂದು ಕಾರಣದಿಂದ ಇನ್ಸೂರೆನ್ಸ್ ಕ್ಲೈಮ್ ಅಂತ ಹಾಕಿದಾಗ ತಿಂಗಳುಗಟ್ಟಲೆ ಒಂದು ಸರ್ವಿಸ್ ಸೆಂಟ್ರಲ್ಲೇ ಗಾಡಿಯನ್ನು ನಿಲ್ಲಿಸೋದ್ರಿಂದ ನಮಗೆ ತುಂಬ ಕಷ್ಟ ಆಗತ್ತೆ. ಅದನ್ನು ಆದಷ್ಟು ಬೇಗ ಈ ಒಂದು ಕಂಪ್ನಿ, ಹಾಗೆ ಏಥರ್ ಕಂಪ್ನಿಯವರು ಆದಷ್ಟು ಬೇಗ ಸರಿಪಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿನ ಒಂದು ಗಾಡಿಗಳು ಯಾವ ರೀತಿ ಇದ್ದಾವೆ ಅಂತ ಹೇಳ್ಬಿಟ್ಟು ನಿಮ್ಗೇನು ಹೇಳಬೇಕಾಗಿಲ್ಲ. ಇತ್ತೀಚೆಗಷ್ಟೇ Ather Rizta ಅಂತ ಒಂದು ಗಾಡಿಯನ್ನು ಬಿಟ್ಟಿದ್ರು. ಅದ್ರ ಬಗ್ಗೆ ಡಾಕ್ಟರ್ ಬ್ರೋ ಅವರು ಕೂಡ ಇಡೀ ಊರನ್ನ ಸುತ್ತಿ ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದ್ರು. ನೀವು ಆ ಗಾಡಿಯನ್ನ ನೋಡಿರ್ತೀರ. ಇತ್ತೀಚೆಗಷ್ಟೇ ಡಾಕ್ಟರ್ ಬ್ರೋ ಅವರು ಏನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಲ್ಲ, ಅದು ನೋಡಿ, ಇದೇ ವೆಹಿಕಲ್ Ather Rizta ಇಲ್ಲಿದೆ ನೋಡಿ. ಗಾಡಿ ಓಡಿಸೋದಕ್ಕೂ ಕೂಡ ತುಂಬಾ ಸ್ಮೂತ್ ಆಗಿರುವಂಥದ್ದು. ಇಲ್ಲೆಲ್ಲ ನಿಂತ್ಕೊಂಡಿರುವಂತಹ ಗಾಡಿಗಳು ಇವು ಸ್ಪೇರ್ ಪಾರ್ಟ್ಸ್ ಅಲಭ್ಯದಿಂದ ಇಲ್ಲಿ ನಿಂತ್ಕೊಂಡಿರುವಂಥದ್ದು. ಇನ್ಸೂರೆನ್ಸ್ ಕ್ಲೈಮ್ಗಾಗಿ ನಿಂತ್ಕೊಂಡಿರ್ಬೋದು ಕೆಲವೊಂದು ಗಾಡಿಗಳು. ಹಾಗೆ ಇದು ನನ್ನ ವೆಹಿಕಲ್ ನೋಡಿ, ಇದು ನನ್ನ ಗಾಡಿ.
ಒಂದು ತಿಂಗಳಾಯಿತು ಇನ್ಶೂರೆನ್ಸ್ ಕ್ಲೈಮ್ಗಿಟ್ಟು. ಏನಿಲ್ಲ, ಒಂದು ಈ ಒಂದು ಚಾರ್ಜಿಂಗ್ ಪಾಯಿಂಟ್ ಹತ್ರ ಇಲಿ ಹೊಕ್ಕಿ ಒಂದು ವೈರನ್ನು ಕಟ್ ಮಾಡಿತ್ತು. ಅದು ಇವರಿಗೆ ಆ ಒಂದು ಪಾರ್ಟ್ಸ್ ಸಿಗದ ಕಾರಣ ಇಲ್ಲಿ ಒಂದು ತಿಂಗಳಾಯಿತು ಇಲ್ಲೇ ಇಟ್ಟುಬಿಟ್ಟು ಇವತ್ತು ರೆಡಿ ಮಾಡಿದ್ದಾರೆ. ಯಾರೇ ಹೇಳಿದ್ರು ಹುಡುಗರು ಒಂದು ತಿಂಗಳೆಲ್ಲ ಒಂದು ಗಾಡಿಯನ್ನು ಬಿಟ್ಟಿರ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಹಾಗೆ ಇಲ್ಲಿ ನೋಡಿ, ಇದೇ ಸರ್ವಿಸ್ ಸೆಂಟರ್ ಇದು ನೋಡಿ, ಓಪನಿಂಗ್ ನೋಡಿ, ಇಲ್ಲೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮಗ್ ಕೂತ್ಕೊಳ್ಳೋಕಂತ ಒಂದು ರೂ ಎ ಸಿ ರೂಮ್ ಕೂಡ ಇದೆ. ಒಂದು ತಿಂಗಳ ನಂತರ ನನ್ನ ಗಾಡಿನ ನಾನು ಏರ್ ಕೂತ್ಕೋತಾ ಇದ್ದೀನಿ. ಇಲ್ಲಿಂದ ನಾನು ನಮ್ಮೂರಿಗೆ ಸುಮಾರು ನೂರ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಹಾಗೆ ಮಧ್ಯದಲ್ಲಿ ಚಾರ್ಜನ್ನು ಮಾಡಬೇಕಾಗತ್ತೆ. ಅಲ್ಲಿ ಬೈಂದೂರಲ್ಲಿ ಒಂದು ಚಾರ್ಜಿಂಗ್ ಪಾಯಿಂಟ್ ಇದೆ, ಅಲ್ಲಿ ಚಾರ್ಜ್ ಮಾಡಿಕೊಂಡು ನಾನು ಸೀದಾ ನೇರವಾಗಿ ಮನೆಗೆ ಹೋಗ್ತೀನಿ. ಏನೇ ಹೇಳಿ, ಈಗ ಹುಡುಗರ ಹತ್ರ ಗಾಡಿ ಇಲ್ಲ ಅಂತ ಹೇಳಿದ್ರೆ ತುಂಬ ತೊಂದರೆ ಆಗತ್ತೆ. ಹಾಗಾಗಿ ಆದರೂ ಒಂದು ತಿಂಗಳೆಲ್ಲ ಕಾಯೋದು ಅಂತ ಹೇಳಿದ್ರೆ ತುಂಬ ಪೇಷನ್ಸ್ ಬೇಕಾಗತ್ತೆ. ನಾನೀಗ ಒಂದು ತಿಂಗಳನ್ನು ನನ್ನ ಗಾಡಿನ ಬಿಟ್ಟು ಒಂದು ತಿಂಗಳ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗಿತ್ತು. ನಮ್ಮ ಮನೆಯಲ್ಲಿ ಒಂದು ಇನ್ನೊಂದು ಗಾಡಿ ಇದೆ ನಂದು, ಹಾಗಾಗಿ ಅಡ್ಡಿಲ್ಲ. ಇಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗ್ತಿತ್ತು. ನಾವು ನನ್ನ ಕೆಲಸ ಬಂದ್ಬಿಟ್ಟು ಪಿಗ್ಮಿ ಕಲೆಕ್ಷನ್ ಮಾಡೋದು, ಹಾಗಾಗಿ ಅದಕ್ಕೆ ಗಾಡಿ ಅಗತ್ಯ ತುಂಬ ಇರುತ್ತೆ. ಈಗ ನಾವು ಒಂದು ಕಂಪ್ನಿನ ನಂಬಿ ಒಂದು ಗಾಡಿನ ತಗೊಂಡು ಅದನ್ನು ಓಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ಗಾಡಿ ನಮ್ಗೆ ದೇವರೇ ಆಗಿರುತ್ತೆ. ಪ್ರತಿಯೊಬ್ಬ ಹುಡುಗರಿಗೂ ಕೂಡ ಅವ್ರ ಗಾಡಿ ದೇವರೇಯ. ಹಾಗಾಗಿ ಒಂದು ತಿಂಗಳೆಲ್ಲ ಕಾಯೋದಂತ ಹೇಳಿದ್ರೆ ತುಂಬ ಕಷ್ಟ. ಈ ನಾನು ಈ ಗಾಡಿಯ ಇನ್ಶೂರೆನ್ಸ್ ಕ್ಲೈಮ್ ಬಗ್ಗೆ ಮಾತ್ರ ಮಾತಾಡ್ತಿಲ್ಲ, ಯಾಕಂತ ಹೇಳಿದ್ರೆ ಈ ಗಾಡಿಯ ಬಿಡಿ ಭಾಗಗಳು ಸಿಗದೇ ಇರುವಾಗ ನಾನು ಹದಿನೈದು ಇಪ್ಪತ್ತು ದಿನಗಳ ಕಾಲ ಈ ಒಂದು ಸರ್ವಿಸ್ ಸೆಂಟ್ರಲ್ಲಿ ಗಾಡಿಯನ್ನು ನಿಲ್ಲಿಸಿದ್ದುಂಟು. ಈ ಗಾಡಿಗಳ ಬಿಡಿ ಭಾಗಗಳು ಆದಷ್ಟು ಬೇಗ ಸಿಕ್ಕಿದ್ರೆ ನಮಗೆ ಕಂಪ್ನಿಯವರು, ಈ ಸರ್ವಿಸ್ ಸೆಂಟರ್ನವರು ಬೇಗ ಗಾಡಿಯನ್ನು ಬಿಟ್ಕೊಡ್ತಾರೆ. ಆದರೆ ಅವ್ರಿಗೆ ಈ ಒಂದು ಬಿಡಿ ಭಾಗಗಳು ಸಿಗದೇ ಇದ್ದಾಗ ನಮ್ಗೆ ಹೇಗೆ ಅವ್ರ ಗಾಡಿಯನ್ನು ಬಿಟ್ಕೊಡುವಂಥದ್ದು? ಹಾಗಾಗಿ ಈ ಒಂದು ಬಿಡಿ ಭಾಗಗಳು ಆದಷ್ಟು ಬೇಗ ಸಿಕ್ಕಿದ್ರೆ ನಮಗೂ ಕೂಡ ತುಂಬ ಒಳ್ಳೇದಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಗಾಡಿಯನ್ನು ನಂಬ್ಕೊಂಡಿರ್ತೀವಿ, ನಮಗೆಲ್ಲ ಹೋ ಯಾವುದೋ ಒಂದು ಕೆಲಸ ಇರುತ್ತೆ, ಎಲ್ಲೋ ಒಂದು ಹೋಗುವಂಥದ್ದು ಇರುತ್ತೆ. ನಾವು ಈ ಗಾಡಿಯನ್ನೇ ನಂಬ್ಕೊಂಡು ದುಡ್ಡು ಹಾಕಿರ್ತೀವಿ. ಆದಷ್ಟು ಬೇಗ ಇಂಥ ಒಂದು ಸಮಸ್ಯೆಗಳನ್ನ ಕಂಪನಿಯವರು ಬಗೆಹರಿಸಬೇಕು ಅಂತ, ಈ ಎಲ್ಲ ಸಮಸ್ಯೆಗಳನ್ನ ಕಂಪನಿಯವರು ಆದಷ್ಟು ಬೇಗ ಬಗೆಹರಿಸ್ತಾರೆ ಅನ್ನೋ ನಂಬಿಕೆಯಿಂದ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ತುಂಬ ಹೃದಯದ ಧನ್ಯವಾದಗಳು. ನೀವೇನಾದರೂ ನನ್ನ ಚಾನಲನ್ನು ಇದೇ ಮೊದಲನೇ ಬಾರಿ ಏನಾದ್ರು ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.